ನಮಸ್ಕಾರ ಸ್ನೇಹಿತರೆ, ಹನ್ನೊಂದನೇ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ವಿನಾಶದ ಒಂದು ಹೊಸ ರೂಪ ಪಡೆದುಕೊಂಡಿದೆ. ಸ್ವರ್ಗದಂತಿದ್ದ ಅಮೆರಿಕದ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲ್ ಇದೀಗ ನರಕದಂತಾಗಿದೆ. ಕೇವಲ ಒಂದೇ ಒಂದು ಕಾಡ್ಗಿಚ್ಚಿನಿಂದ ಇಡೀ ಕಾಡು ಸುಟ್ಟು ಭಸ್ಮವಾಗಿ, ಆಮೇಲೆ ನಗರದಲ್ಲಿ ಇರ್ತಕ್ಕಂಥ ಮನೆಗಳಲ್ಲಿ ಬೆಂಕಿ ಹತ್ತಿ ಒಂದರಿಂದ ಒಂದು ಮನೆ ಸುಟ್ಕೊಂತ ಬಂತು. ಇದೀಗ ಇಡೀ ಅಮೆರಿಕದ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲ್ಸ್ ಸುಟ್ಟು ಭಸ್ಮವಾಗಿದೆ. ಇಪ್ಪತ್ತು ಸಾವಿರಕ್ಕೂ ಅಧಿಕ ಮನೆಗಳು ಸುಟ್ಟು ಕರಕಲಾಗಿದ್ದು, ಅದರಲ್ಲಿ ಹತ್ತು ಜನ ತಮ್ಮ ಜೀವವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಬ್ಯಾಂಕುಗಳು, ಫೈನಾನ್ಷಿಯಲ್ ಆಫೀಸ್ಗಳು ಸುಟ್ಟು ಭಸ್ಮವಾಗಿದ್ದು, ಹಾಲಿವುಡ್ ನಟರು ತಮ್ಮ ಜೀವವನ್ನ ಕಾಪಾಡಿಕೊಂಡು ಅಲ್ಲಿಂದ ಪರಾರಿಯಾಗ್ತಾ ಇದ್ದಾರೆ. ಸತತವಾಗಿ ಬೆಂಕಿಯನ್ನು ಆರಿಸಲು ಪ್ರಯತ್ನ ಪಟ್ಟಿದ್ದರೂ ಸಂಪೂರ್ಣವಾಗಿ ಬೆಂಕಿಯನ್ನ ಆರಿಸಲು ಸಾಧ್ಯನೇ ಆಗ್ತಾ ಇಲ್ಲ. ಅಲ್ಲಿ ಬರ್ತಕ್ಕಂಥ ಗಾಳಿ ಆ ಬೆಂಕಿನ ಮತ್ತಷ್ಟು ಬಲವಾಗಿ ಮಾಡ್ತಾ ಇದೆ. ಸತತವಾಗಿ ಮೂರು ದಿನದಿಂದ ಕಾರ್ಯಾಚರಣೆ ನಡೀತಾ ಇದ್ದು, ಬೆಂಕಿನ ನಂದಿಸೋಕೆ ಇದುವರೆಗೂ ಸಾಧ್ಯವಾಗಿಲ್ಲ. ಈ ದುರಂತ ಆಕಸ್ಮಿಕ ಘಟನೆನೋ ಅಥವಾ ಪ್ರಕೃತಿ ನಮಗೆ ಕೊಡ್ತಕ್ಕಂಥ ಸೂಚನೆಯೋ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ನಮ್ಮ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ.